ನಾವ ನಿಮ್ ಕರ್ಕೊಂಡ್ ಹೋಗ್ಬೇಕಾಗತ್ತ ಅದಕ್ಕೆ ನಾವು ಕರ್ಕೊಂಡ್ ಹೋಗ್ತೀವಿ ಅಂತಂತಂದ್ರೆ ಅಂದ್ರಿ ಆಯ್ತ ಕರ್ಕೊಂಡ್ ಹೋಗ್ರಿ ಪ್ರಾಬ್ಲಮ್ ಏನಿಲ್ಲ ಅವೇನು ತಪ್ಪ ಮಾಡಿಲ್ಲಲ್ಲ ಕರ್ಕೊಂಡ್ ಹೋಗ್ರಿ ಅದ್ರಾಗ ಏನಿಲ್ಲ ಹೋಗ್ಯ ಈಗ ಮನೋರಂಜನ ಸ್ನೇಹಿತ ಅಂತ ಹೇಳ್ತಿದ್ರು ಅದ್ರ ಬಗ್ಗೆ ಏನೋ ರೂಮೆಟ್ ಅವನ್ ಜೋಡಿ ಅವ ಈ ಸದ್ಯಕ್ಕಂತೂ ಕಾಂಟ್ಯಾಕ್ಟ್ ದಾಗ ಇದ್ದಿದಿಲ್ಲ ಅಂದ್ರೆ ರೂಮ್ ಮ್ಯಾಟ್ ಇದ್ರಿ ಅವ ಅಂದ್ರೆ ಇವ್ರ ಸಿಎಸ್ ಡಿಪಾರ್ಟ್ಮೆಂಟ್ ಇರುವಾರ ಮೂರ್ ಜನ ಇದ್ರಂತೆ ಇವ ಇನ್ನೊಬ್ಬ ಇನ್ನೊಬ್ಬ ಒಂದ ಫ್ರೆಂಡ್ ಅಂತೆ ಅಷ್ಟೇ ಮತ್ತೇನಿಲ್ಲ ರೂಮೇಟ್ ಇದ್ರೆ ಅಷ್ಟೇ ಹ್ಮ್ ಮತ್ತೆ ಏನು ಅದ್ರದ್ ಇದ್ರ ರಿಲೇಟೆಡ್ ಅದ ಏನು ಇದನ್ನೇ ಇಲ್ರಿ ಅವಾಗ ಹಂಗ ಇದ್ದಿದ್ದಿಲ್ರಿ ಅವ್ ಅವ್ ಮನೋರಂಜನೆ ಈಗ ಯಾಕೆ ಹಂಗ ಮಾಡ್ಯಾನ ಗೊತ್ತಿಲ್ರಿ ಅವ್ ಅದ್ ಈ ನಮ್ಮ ತಮ್ಮಂದಂತ ಏನು ಅದ್ರ ಒಳಗ ಇನ್ನು ಇದು ಇಲ್ರಿ ಮನೋರಂಜನೆ ಜೊತೆ ನೀವ್ ಯಾವಾಗಾದ್ರು ಮಾತಾಡಿದ್ರಿ ಇಲ್ಲ ಇಲ್ಲ ಅವನ್ ಇದನ್ನ ಇಲ್ಲ ಏನಿದ್ರಿ ಇಲ್ಲ ಅವ್ರು ಡಿಸ್ಕಂಟಿನ್ಯೂ ಮಾಡ್ಯಾನಂತಂದ್ರೆ ಹೇಳಿದ್ದು

ಅಲ್ಲ ಈಗ ಒಂದೇನಂದ್ರೆ ನಿಮ್ಮ ತಮ್ಮವ್ರ ಇದ್ರ ಏನು ಇಲ್ಲ ಆದ್ರ ಒಂದು ಸಂಸತ್ತಿನಲ್ಲಿ ಇಂಥ ಕೆಲಸ ಆಗಿದೆ ಅಂತ ಅವರು ಮಾಡಿದ್ದಾರೆ ಅವ್ರ ಜೊತೆ ಅಲ್ಲಲ್ಲ ಅದೇ ಅವ್ರ ಜೊತೆ ಕಾಲ್ ರೇಟ್ ಒಳಗ್ ಸಿಕ್ಕಿದೆ ಅನ್ನೋದಂದರಪ್ಪ ನಿಮ್ಮ ಸಹೋದರ ಎಷ್ಟು ಅಲ್ಲಲ್ಲ ಇವ್ರದ್ದೆಲ್ಲ ನಾ ಹೇಳ್ತಾ ಇರೋದು ಅಂಥವ್ರು ಮಾಡಿದಾರಲ್ಲ ಅವ್ರದ್ದು ಇವ್ರದ್ದು ಕಾಲ್ ರೇಟ್ ಅದು ನೋಡಿದ್ದಾರೆ ಆದ್ರೆ ನಿಮ್ಮ ತಮ್ಮ ಒಳ್ಳೆಯವ್ರು ಅಂತನೇ ನಮ್ಗಿದೆ ಆದ್ರೆ ನಿಮ್ ಪ್ರಕಾರ ಎಷ್ಟು ಮಟ್ಟಿಗೆ ನಿಮ್ಗ ಇದು ಅಲ್ಲ ಏ ಅವಂದ್ ಹೇಳಲ್ಲ

ಇಲ್ಲ ಸ್ವಲ್ಪ ಇದು ಅದನ್ನ ನಾವು ಚರ್ಚೆ ಮಾಡಕ್ ಬಂದಿವಂತಂದ್ರೆ ಆಯ್ತು ಅಂತ ಮನೋರಂಜನ್ ಫ್ರೆಂಡ್ ಇದು ಹಿಂಗದಂತೆ ಅನ್ನೋದ್ಲೇ ಸ್ವಲ್ಪ ಟೂ ಡೇಸ್ ವಿಚಾರ ಮಾಡಿದ್ರು ಇನ್ನೊಂದು ಸ್ವಲ್ಪ ಪ್ರೊಸೀಜರ್ ಮುಂದೆ ಇದ್ದು ಐತೆ ಅದಕ್ಕೆ ನಾವು ಸ್ವಲ್ಪ ಕರ್ಕೊಂಡು ಹೋಗ್ತಿವಿ ಅಂತ ಅಂದ್ರೆ ಇಟ್ಸ್ ಓಕೆ ಹೌದು ಅಲ್ಲ ಈಗ ಹಾಗ ಮಾಡಿದ ಯಾಕೋ ಗೊತ್ತಿಲ್ಲ ಅಂತಿರಲ್ಲ ಅಂದ್ರೆ ಏನ್ ಮನೋರಂಜನೆ ಯಾವ ರೀತಿ ಇದ್ರು ಅಂತ ಮಕ್ಕ ಮಣೋರಂಜನ್ ನನಗೆ ಗೊತ್ತಿಲ್ಲ ಓಕೆ ಅವನು ಹೇงಿದ್ದ ಏನು ಅಂತ ಅಂತ ಅವರ ಡೈರಿ ನಿಮ್ಮ ತಮ್ಮನವರ ಹೆಸರು ಏನೋ ಇತ್ತು ಹಾಗಾಗಿ ಪೊಲೀಸ್ ಬಂದಿದ್ರು ಅಂತ ಅನ್ನುವಂತ ಮಾಹಿತಿ ಸುಳೋಕರ ನೀವು ಏನು ಗಡ ಅದು ಮಣೋರಂಜನ್ ಡೈರಿಲಿ ನಮಗೂ ತೋರಿಸಿಲ್ಲ ಆ ಬರ್ದಾನಂತೂ ನಮಗೂ ಹೇಳಿದಿಲ್ಲ ಓಕೆ ಅದು ಅವನು ಎಷ್ಟು ಸುಳಿತು ಕರೆತ್ತು ಗೊತ್ತಲ್ಲ ನಾವು ಕ್ಲಾಸ್ಮೇಟ್ ರೂಮ್ಮೇಟ್ ಅಂತ ಹೇಳಿ ಎನ್ಕ್ವೈರಿ ಬಂದಿದ್ದ ಎಲ್ಲರಿಗೂ ಎನ್ಕ್ವೈರಿ ಆಲ್ಮೋಸ್ಟ್ ಬಿ ಐ ಟಿ ಏನೋ ಬರ್ದಾರ ಅಂತ ಏನು ಮೀಡಿಯಾದಾಗ ಬರತೈತಿ ಅದ್ ಎಲ್ಲೂ ಗೊತ್ತಿಲ್ಲ ಯಾರು ಮನೋರಂಜನ್ ಡೈರಿ ನೋಡಿಲ್ಲ ಆಮೇಲೆ ನಿಮಗೂ ಸಿಕ್ಕಿಲ್ಲ ಸಾಯಿ ಕೃಷ್ಣ ಬರ್ದಾರ ಸೊ ನೀವ್ ಅದನ್ನ ತಪ್ಪ ಇದು ಹೇಳಕ್ ಹೋಗ್ಬೇಡ ಬೆಂಗಳೂರಿನಿಂದ ಮಂಗ್ಳೂರ್ವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್ಕ